ಹಾಯ್ ಕುಟುಂಬದವರೇ, ಹೆಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ, ಇಂದು ನಾವು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಗಂಗೂರು ಗ್ರಾಮದಲ್ಲಿ ನೆಲೆಸಿರುವಂತಹ ಅಪಾರ ಮಹಿಮೆಯನ್ನ ಹೊತ್ತಂತಹ ಶ್ರೀ ಉದ್ಧಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಈ ಪ್ಲೇಸ್ ಅನ್ನ ಶ್ರೀ ಉದ್ದಾಮ ಕ್ಷೇತ್ರ ಅಂತಾನೂ ಕರೀತಾರೆ. ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಈ ಕ್ಷೇತ್ರದ ಪಾವನತೆ, ಇತಿಹಾಸ, ದೈವಿಕ ಅನುಭವಗಳು ಮತ್ತು ಸೇವೆಗಳ ಬಗ್ಗೆ ಒಂದು ಸುಂದರ ಆಧ್ಯಾತ್ಮಿಕವಂತ ಪಯಣಕ್ಕೆ ನಿಮ್ಮನ್ನ ನಾವು ಕರೆದುಕೊಂಡು ಹೋಗ್ತಾ ಇದೀವಿ ಸ್ನೇಹಿತರೆ. ಬನ್ನಿ, ಮತ್ತೆ ತಡ. ಈಗ ನಾವು ದಾರಿ ಮಧ್ಯೆ ಸ್ವಲ್ಪ ಡೈಜೆಷನ್ಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಆ ಬರ್ತಾ ಇದ್ವಲ್ವಾ, ಸೊ ಘಾಟಿ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡ್ ಬರುವಾಗ ಸ್ವಲ್ಪ ಈ ತರ ಸೋಡಾ ಕಾಣ್ತು, ತಗೊಳ್ ಕುಡಿಯೋಣ ಅಂತ ಹೇಳಿ ಎಲ್ಲರೂ ಸೇರಿ ನಾವು ಕುಡಿತಾ ತಗೊಳ್ತಾ ಇದ್ದೇವೆ ಸೋಡಾವನ್ನ ಕುಡಿಲಿಕ್ಕೆ. ಅಷ್ಟೇನು ಆಪ್ಷನ್ ಇರ್ಲಿಲ್ಲ, ಅಷ್ಟೊಂದು ಏನ್ ಚೆನ್ನಾಗೂ ಇರ್ಲಿಲ್ಲ, ಬಟ್ ಸ್ಟಿಲ್ ಫೈನಲಿ ನಾವು ಬಂದೇ ಬಿಟ್ವಿ ಕಣ್ರಿ. ಎಲ್ಲಿಗೆ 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 ಉದ್ಧಾಂಜನೇಯ ಟೆಂಪಲ್ಲಿಗೆ ಬಂದಾಯ್ತು. ಪ್ರಕೃತಿಯ ಮಡಿಲಲ್ಲಿ ಶಾಂತವಾದಂತಹ ಪರಿಸರದಲ್ಲಿ ನೆಲೆಸಿರುವಂತಹ ಶ್ರೀ ಉದ್ಧಾಂಜನೇಯ ಸ್ವಾಮಿ ದೇವಾಲಯ ಶತಮಾನಗಳಿಂದಲೂ ಭಕ್ತರ ನಂಬಿಕೆಯ ಕೇಂದ್ರವಾಗಿದೆ ಸ್ನೇಹಿತರೆ. ಈ ಕ್ಷೇತ್ರದ ವಿಶಿಷ್ಟವೇನೆಂದ್ರೆ ಅಲ್ಲಿ ಆರಾಧ್ಯ ದೈವವಾದ ಉದ್ಧಾಂಜನೇಯ ಸ್ವಾಮಿ ಭಕ್ತರ ಪ್ರಾರ್ಥನೆ ತಕ್ಷಣ ಕರುಣೆ ತೋರಿಸುವಂತ ನಂಬಿಕೆ. ಇದು ಏನಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ಯಾಕೆ ಈ ಲೈನ್ ಅನ್ನ ನಾನು ಹೇಳಿದೆ ಅಂತ ಹೇಳಿ, ಓಕೆನಾ? ನಗುವ ಮನದೊಳಗೆ ಅಡಗಿರುವ ಪುಟ್ಟ ನೋವ ತೊಡೆದು ಹಾಕಲು ಬರುವುದು ಸಮಯ. ಎಷ್ಟೇ ದೂರ ನಾವು ಪ್ರಯಾಣ ಮಾಡಿದರೂ ಆಸರೆಯಾಗುವುದು ನಮಗೆ ನಮ್ಮ ನಿಲಯ. ದಾರಿಯಲ್ಲಿ ಮುಳ್ಳು ಕಳ್ಳು ಏರು ಪೇರು ಹೇಗೋ ಬದುಕಿನಲ್ಲಿ ಸುಖ ದುಃಖ ನೋವು ನಲಿವು ಹಾಗೆ. ಕಂಬನಿ ಅರಿಸಿ ನಾವು ಹೊರಟಿದ್ದೆವು ದೇವರನ್ನ ಹರಸಿ. ನಿಮ್ಮೆಲ್ಲರ ಪ್ರೋತ್ಸಾಹದ ಜೊತೆಗೆ ಬನ್ನಿ, ನಮ್ಮ ಪಯಣದ ಕತೆ ಶುರು ಮಾಡೋಣ. ವಿಶೇಷವಾಗಿ ಮದುವೆಗೆ ಅಡ್ಡಿಯಾಗುತ್ತಿರುವ ದೋಷಗಳು, ಅಡಚಣೆಗಳು ಅಥವಾ ವಿಳಂಬವಾಗುತ್ತಿರುವಂತಹ ಉದ್ಧಾಂಜನೇಯ ಸ್ವಾಮಿ ಕೃಪೆಯಿಂದ ನಿವಾರಣೆ ಆಗುತ್ತೆ. ಇದೊಂದೇ ಅಲ್ಲ, ಯಾವ್ದಾದ್ರು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂದ್ರೆ ತಟ್ಟ ಅಂತ ಬಂದ್ರೆ ಅಂದ್ರೆ ನಮ್ಮ ಪ್ರಯತ್ನವೂ ನಾವು ಪಡ್ಬೇಕು. ಹಂಗೆ ದೇವಸ್ಥಾನಕ್ಕೆ ಬಂದ ತಕ್ಷಣ ಎಲ್ಲ ಆಗಲ್ಲ, ಫಲ ಫಲ ಅವನಿಗೆ ಬಿಟ್ಟದ್ದು, ಪ್ರಯತ್ನ ನಾವು ಪಡ್ಬೇಕಾಗಿದ್ದ. ಸೊ ನಂಬಿಕೆಯ ಮೇಲೆ ಎಲ್ಲವೂ ನಿಂತಿದೆ ಅಷ್ಟೇ. ನಾವು ಕೆಲಸವನ್ನ ನಮ್ಮ ಕೆಲಸ ನಾವು ಮಾಡಿದ್ರೆ ಎಲ್ಲವೂ ಆಗುತ್ತೆ. ಹಾಗೆ ದೇವರಲ್ಲೂ ಕೂಡ ಭಕ್ತಿ ಇರಲಿ. ಅದಕ್ಕಾಗಿ ಇಲ್ಲಿ ಪಾರ್ವತಿ ಸ್ವಯಂವರ ಹೋಮ, ನವಗ್ರಹ ಶಾಂತಿ, ಅನ್ನದಾನ ಸೇವೆ ಇತ್ಯಾದಿ ಸೇವೆಗಳನ್ನ ನಮ್ ಕೈಲಿ ಏನಾಗುತ್ತೋ ಅದನ್ನ ನಾವು ಮಾಡಿಸ್ಬೋದು ಸ್ನೇಹಿತರೆ. ಏನು ಆಗಿಲ್ಲ ಅಂತ ಹೇಳಿದ್ರೆ ದೇವರಿಗೆ ಒಳ್ಳೇದಾಗ್ಲಿ ಅಪ್ಪ, ದೇವರೇ ಕಾಪಾಡಪ್ಪ ಅಂತ ಹೇಳಾದ್ರು ಕೈ ಮುಗಿದು ಎಲ್ಲರೂ ಬರುವಂತದ್ದು ಪದ್ಧತಿ ಅಲ್ವಾ. ಸೊ ಕಾಲನ್ನ ತೊಳೆದುಕೊಂಡು ಇನ್ನೇನು ಹೊರಟಿದ್ವಿ ಒಳಗೆ, ನೋಡ್ಬೋದು ಎಂಟ್ರಿ ಆಗ್ತಾ ಇದ್ದೇವೆ. ಸಾಕಷ್ಟು ರಶ್ ಇರುತ್ತೆ. ನಾವು ಹೋಗಿದ್ದು ಸ್ವಲ್ಪ ಬೇಗನೆ ಹೋದ್ವಿ. ಎಲ್ಲೇ ಹೋಗ್ಲಿ ನಾವು ಇವತ್ತು ಏನೇನೆಲ್ಲ ನೋಡ್ಕೊಂಡ್ ಬಂದ್ವಿಲ್ಲ ಎಲ್ಲಾ ಕಡೆನೂ ಹಂಗೆ. ನಾವು ಹೋಗಿ ವಾಪಸ್ ಎಕ್ಸಿಟ್ ಆಗುವಾಗಂತೂ ಫುಲ್ ರಶ್ ಕಿಕ್ಕಿರಿದು ಬರ್ತಾ ಇದ್ರು ಭಕ್ತಾದಿಗಳಾಗಿರ್ಬೋದು, ಜನಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಅಷ್ಟೇ ನೋಡಿ ನೀವು, ನಾವು ತೋರಿಸ್ತಾ ಹೋಗ್ತೇವೆ. ಹಿಂಗೆ ಒಳಗಡೆ ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗ್ತಾ ಇದ್ವಿ. ನಮ್ಮ ಡಿಂಪುನು ಕೂಡ ನಮ್ಮ ಹತ್ರ ಬರ್ಲೇ ಇಲ್ಲ. ಆಮೇಲೆ ಏನಾಯ್ತು, ಏನ್ ಪವಾಡ ಆಯ್ತು ಎಲ್ಲವನ್ನ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಒಂದಿಷ್ಟು ನಾವು ಮಾತಾಡ್ತಾ ಹೋಗೋಣ. ಈ ಕ್ಷೇತ್ರದ ಪ್ರತಿ ವರ್ಷ ಹಲವಾರು ಸೇವೆಗಳ ಮಹತ್ವವನ್ನ ನಾವು ನೋಡ್ತಾನೆ ಹೋಗ್ತೇವೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಇಂತಿಂತ ಪೂಜೆ ಇಂಥದಂತ ಯಾವ್ಯಾವ ಪೂಜೆ ಏನೇನು ಏನೆಲ್ಲ ಮಾತಾಡ್ತಾ ಹೋಗೋಣ. ಕಾರ್ತಿಕ ದೀಪೋತ್ಸವದಲ್ಲಿ ಕ್ಷೇ ಕ್ಷೇತ್ರದಲ್ಲಿ ಸಾವಿರಾರು ದೀಪಗಳನ್ನ ಬೆಳಗ್ತಾರೆ. ಹಬ್ಬದ ಒಂದು ಆ ಒಂಥರ ದೈವಿಕ ಆಧ್ಯಾತ್ಮಿಕ ಅನುಭವ ಸಿಗುತ್ತೆ. ಪಾರ್ವತಿ ಸ್ವಯಂವರ ಹೋಮ ಯಾಕೆ ಅಂತ ಹೇಳಿದ್ರೆ ವಿವಾಹ ಅಲ್ಲಿ ಅಡಚಣೆ ಆದಾಗ ನಿವಾರಣೆ ಮಾಡ್ಲಿಕ್ಕೆ ಭಕ್ತರಿಗೆ ಅತ್ಯಂತ ವಿಶ್ವಾಸದಿಂದ ಇದನ್ನ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಈ ಹೋಮನ ಅಂತ ಹೇಳಿ. ಅಭಿಷೇಕ ಸೇವೆ ಅಂತ ಹೇಳಿದ್ರೆ ಉದ್ಧಾಂಜನೇಯ ಸ್ವಾಮಿ ಹಾಲು, ತೆಂಗಿನಕಾಯಿ, ನೀರು, ಗಂಧ, ಕುಂಕುಮ ಅವುಗಳಿಂದ ವಿಶೇಷವಾದಂತಹ ಅಭಿ ಅಭಿಷೇಕ ಮಾಡ್ತಾರೆ. ತುಲಾಭಾರ ಸೇವೆ ಅಂದ್ರೆ ವೈಯಕ್ತಿಕ ಸಂಕಲ್ಪಗಳ ನೀವೇನಾದ್ರೂ ಕೊಡ್ತಾನೆ ಅಂತ ಹೇಳಿದ್ರೆ ತುಲಾಭಾರವನ್ನ ಮಾಡಿಸ್ಬೋದು. ಹಾಗೇನೆ ಅನ್ನದಾನ ಸೇವೆ ಪ್ರತಿದಿನ ನಡೆಯುವ ಈ ಸೇವೆಯಲ್ಲಿ ಅನೇಕ ಭಕ್ತರು ಭಾಗವಹಿಸಿ ಅನಂತ ಪುಣ್ಯವನ್ನ ಗಳಿಸ್ತಾರೆ. ನಿಮ್ ಕೈಲಿ ಆದಷ್ಟು ನೀವು ಮಾಡಿಸ್ತಾನೆ ಅಂತ ಹೇಳಿದ್ರೆ ಸಾವಿರ, ನೂರು, ಐನೂರು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ನೀವು ಮಾಡ್ಬೋದು ಸ್ನೇಹಿತರೆ. ಹಾಗೆ ನವಗ್ರಹ ಶಾಂತಿ, ರಾಮ ತಾರಕ ಹೋಮ, ದುರ್ಗಾ ಹೋಮ, ಗ್ರಹ ದೋಷ ನಿವಾರಣೆ ಎಲ್ಲ ಯಾವ್ಯಾವ ಪೂಜೆ ಎಲ್ಲ ಬೇಕಂತ ಅಂದ್ರೆ ನೀವು ಮಾಡಿಸ್ಬೋದು. ಸೊ ಫೈನಲಿ ನಾವು ಒಳಗಡೆ ಹೊರಟ್ವಿ. ಪವಾಡ ಏನಾಯ್ತು ಅಂತ ಹೇಳಿದ್ರೆ ಡಿಂಪು ಎಷ್ಟ್ ಸತಿ ಕರೆದ್ರು ಬರ್ತಾನೆ ಇರ್ಲಿಲ್ಲ. ಅಕ್ಕನ್ ಬಿಟ್ರೆ ಮಾವ, ಬಾವ ಬಿಟ್ರೆ ಅಕ್ಕನ ಹತ್ರ ನಿಂತಿದ್ದೆ. ನಮ್ ಬಾವ ಹೇಳ್ತಾ ಇದ್ರು, ಏ ಬಾಳ ಪವಾಡ ಆಗುತ್ತೆ, ಏನ್ ಪವಾಡ ಆಗುತ್ತೆ ಅಂತ ಹೇಳಿದ್ದೇ ತಡ, ಆಕಿ ಸೀದಾ ಸೀದಾ ನನ್ ಕರೀಲೇ ಇಲ್ಲ, ಹಂಗೆ ಬಂದೇ ಬಿಟ್ಲು ಗೊತ್ತಾ. ಇದೊಂಥರ ಚಮತ್ಕಾರನೇ ಅನ್ನಿಸ್ತು. ನಾವ್ ಎಷ್ಟೇ ಕರೆದ್ರುನು ಬರ್ಲೇ ಇಲ್ಲ. ನಾವ್ ಈ ತರ ಮಾತಾಡ್ತಿದ್ದಂಗೆ ಒಂದೇ ಸಮನೆ ಹಂಗೆ ಬಂದೇ ಬಿಟ್ಲು. ಆಮೇಲೆ ಹೋಗ್ಲೇ ಇಲ್ಲ, ನನ್ನೊಟ್ಟಿಗೆ ಇದ್ಲು. ಈ ತರ ಪವಾಡ ಆಯ್ತು. ಹಾಗೆ ನೋಡ್ಬೋದು ನೀವು, ಇದೊಂದ್ ನೋಡ್ಬೋದು ಚಮತ್ಕಾರವೇ ಸರಿ. ಹರಕೆಯನ್ನ ಹೊತ್ಕೊಂಡು ಈ ತರ ಕಾಯಿನ ಇಟ್ರೆ ಆಗುತ್ತೆ ಅನ್ನೋದಾದ್ರೆ ಆ ಕಾಯಿನ ಹಂಗೆ ನಿಂತ್ಕೊಳ್ಳುತ್ತೆ. ಅದೇ ಸಖತ್ತಾಗಿದೆ ಮಾತ್ರ. ದೇವರ ನಂಬಿಕೆ, ಶ್ರದ್ಧಾ, ಭಕ್ತಿಯಿಂದ ನಾವು ಮಾಡಿದ್ರೆ ಖಂಡಿತವಾಗೂ ನೆರವೇರುತ್ತೆ ಅಂತ ಹೇಳಿ ಅಲ್ಲಿಂದ ನಾವು ಕುಂಕುಮ, ಮಂಗಳಾರತಿ, ಹೂವು, ಪ್ರಸಾದವನ್ನ ತೆಗೆದುಕೊಂಡು ಹೊರಟ್ವಿ. ಹೊರಗಡೆ ಬಂದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಹೋಮಗಳನ್ನು ಮಾಡುವಂಥದ್ದು, ತುಲಾಭಾರ ಮಾಡೋದು ಆ ಕಡೆ ಇದೆ ನೋಡ್ಬೋದು ತಕ್ಕಡಿ. ಹಾಗೆ ಈ ಕಡೆ ನೋಡ್ಬೋದು ಜನಗಳು ಒಬ್ಬೊಬ್ರೆ ಒಬ್ಬೊಬ್ರೆ ಜಾಸ್ತಿ ಭಕ್ತಾದಿಗಳು ಬರಕ್ಕೆ ಶುರು ಮಾಡಿದ್ರು. ನಾವು ಇನ್ನೇನ್ ಹೊರಟ್ವಿ ಪ್ರಸಾದವನ್ನ ಸ್ವೀಕರಿಸ್ಲಿಕ್ಕೆ. ಪ್ರಶಾಂತವಾಗಿದೆ, ಒಂದೇ ಬಂಡೆಯಲ್ಲಿ ಮಾಡಿರುವಂತ ದೇವಸ್ಥಾನ ಇದು ಸ್ನೇಹಿತರೆ. ಹಾಗೆ ಎಲ್ಲಾ ಕಡೆ ಬರ್ದಿದ್ದಾರೆ, ಇಲ್ಲಿ ಬಂದಿರುವಂತಹ ಮಂಗಗಳಿಗೆ ಆಹಾರವನ್ನ ಕೊಡಬೇಡಿ, ಎಸಿಬೇಡಿ, ಬಾಳೆಹಣ್ಣನ್ನ ಹಾಕ್ಬೇಡಿ, ಅವು ಬಂದು ನಮಗೆ ತೊಂದರೆ ಕೊಡ್ತವೆ, ಹಾಗೆ ಅವಕ್ಕೂ ಕೂಡ ತೊಂದರೆ ಆಗ್ತದೆ, ಆತರ ಎಲ್ಲ ಮಾಡ್ಬೇಡಿ ಅಂತ. ಆದ್ರೂ ನಮ್ಮ ಜನರು ಕೇಳ್ತಾರೆ, ಕೊಡ್ತಾರೆ, ಭಕ್ತಿಯಿಂದ ಏನೋ ಕೊಡೋಣ ಅಂತ ಹಾಕ್ಬೇಡಿ. ಹೊರಗಡೆ ಬೇಕಾದ್ರೆ ನೀವೆಲ್ಲಾರು ಸಿಕ್ಕವಕ್ಕೆ ಕೊಡಿ, ಇಲ್ಲಿ ಇರೋಕೆ ಕೊಡಬೇಡಿ, ಅವು ಮತ್ತೆ ಇನ್ನೊಬ್ರಿಗೆ ತೊಂದರೆ ಕೊಡುತ್ತೆ, ಅವಕ್ಕೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ನಾವು ಹೊರಟಿದ್ವಿ ಪ್ರಸಾದವನ್ನ ಸ್ವೀಕರಿಸ್ಲಿಕ್ಕೆ. ಅದೇ ರೀ ಅನ್ನ ಪ್ರಸಾದವನ್ನ ಸ್ವೀಕರಿಸ್ಲಿಕ್ಕೆ ನಾವು ಹೊರಗಡೆ ಹೊರಟ್ವಿ. ಚೆನ್ನಾಗಿದೆ ಟೆಂಪಲ್ ಮಾತ್ರ, ಒಂದೇ ಬಂಡೆಲಿ ಸಖತ್ತಾಗಿ ಮಾಡಿದ್ದಾರೆ, ಕಟ್ಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಫೇಮಸ್ ಆಗ್ತಾ ಇದೆ. ಸೊ ಏನೋ ಒಂಥರ ಖುಷಿ, ಒಂಥರ ಒಳ್ಳೆ ಅನುಭವ ಸ್ನೇಹಿತರೆ. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಒಂಥರ ಪವಾಡವೇ ಸರಿ ನಮಗೆ. ಸೊ ಊಟಕ್ಕೂ ಅಷ್ಟೇ ಎಲ್ಲ ಬೇಗ ಬೇಗ ಸರಾಗವಾಗಿ, ಸರಳವಾಗಿ, ವಿಭಿನ್ನವಾಗಿ, ಪವಾಡ ರೀತಿಯ ಎಲ್ಲವೂ ಅಷ್ಟೇ ಬೇಗ ಬೇಗ ಆಯ್ತು, ಬೇಗ ಬೇಗ ಸಿಕ್ತು ನಮಗೆ. ನಾವು ಎಲ್ಲವನ್ನ ಮುಗಿಸಿ ಹೋಗ್ತಿದ್ದಂಗೆ ಬಹಳ ರಶ್ ಆಗ್ಬಿಡ್ತತ್ತು ನೋಡ್ಬೋದು. ಪಾಯಸ ಇತ್ತು, ಪಲ್ಯ ಇತ್ತು, ಅನ್ನ ಸಾಂಬಾರು. ಸೊ ಇದಿಷ್ಟು ಉದ್ಧಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you, bye.